Hello friends, welcome back to my channel. Good morning friends. ಇವತ್ತು ಬೆಳಗ್ಗೆ ಇವಾಗ ನಾನು ನನ್ನ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಇವಾಗ ಇಲ್ಲೊಂದು ಸ್ವಲ್ಪ ಗಿಡಗಳಿಗೆಲ್ಲ ನೀರು ಹಾಕೋಣ ಆ್ಯಂಡ್ ಫಿಶ್ಗೆಲ್ಲ ಫುಡ್ ಹಾಕೋಣ ಅಂತ ಇಲ್ಲಿ ಮೇಲ್ಗಡೆ ಬಂದಿದ್ದೀನಿ. ಹೆಂಗೂ ಬಟ್ಟೆ ಒಣಗಾಕಕ್ಕೆ ಬರ್ತೀನಲ್ವ, ಆವಾಗಲೇ ಇಲ್ಲೆಲ್ಲ ಕೆಲಸ ಮುಗಿಸ್ಕೊಂಡೆ ಕೆಳಗಡೆ ಹೋಗ್ತೀನಿ. ಆಮೇಲೆ ಮತ್ತೆ ಬರೋದಕ್ಕೆ ನಂಗೆ ಟೈಮ್ ಆಗಲ್ಲ. ಅದಕ್ಕೋಸ್ಕರ ಒಂದೊಂದು ಸಲ ನಾನು ಮಾಡ್ತೀನಿ ಕೆಲಸ ಎಲ್ಲ, ಇಲ್ಲ ಅಂತಂದ್ರೆ ನನ್ನ ಹಸ್ಬೆಂಡ್ ಫ್ರೀ ಇದ್ದರೆ ಅವರು ಗಿಡಕ್ಕೆ ನೀರು ಹಾಕೋದಾಗಿರ್ಬೋದು, ಫಿಶ್ಗೆ ಫುಡ್ ಹಾಕೋದು ಅದೆಲ್ಲ ಅವ್ರು ನೋಡ್ಕೊತಾರೆ. ಸಮ್ಟೈಮ್ಸ್ ನಾನೇ, ನಂಗೆ ಟೈಮ್ ಇದ್ದರೆ ನಾನೇನೇ ಮಾಡ್ತೀನಿ ಇದೆಲ್ಲ ಕೆಲಸನೂ. ಸೊ ಇವಾಗ ಫಿಶ್ಗೆಲ್ಲ ಫುಡ್ ಹಾಕಿ ಹಾಗೆಯೇ ಗಿಡ ಎಲ್ಲ ನೀರು ಹಾಕಿಬಿಟ್ಟು ಕೆಳಗಡೆ ಹೋದರೆ ಆಮೇಲೆ ಮತ್ತೆ ಮೇಲ್ಗಡೆ ಬರೋ ಕೆಲಸ ಇರಲ್ಲ, ಅದಕ್ಕೋಸ್ಕರ. ಆ್ಯಂಡ್ ನೋಡಿ ಫೈನಲಿ ಈ ಹೂವು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಸೂಪರಾಗಿದೆ. ಇನ್ನೂ ಒಂದೆರಡು ಮೊಗ್ಗಿದೆ, ಮೇ ಬಿ ನಾಳೆ ನಾಡಿದ್ದೆಲ್ಲ ಅರಳುತ್ತೆ. ಸೊ ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ತುಂಬ ದಿನದಿಂದ ಕಾಯ್ತಾ ಇದ್ದೆ ಈ ಹೂವು ಯಾವಾಗ ಅರಳುತ್ತೆ ಅಂತ. ಫೈನಲಿ ಅರಳ್ತು, ತುಂಬ ಚೆನ್ನಾಗಿದೆ ಅಲ್ವಾ. ಒಂದು ಸ್ವಲ್ಪ ನೋಡೋದಕ್ಕೆ ನಮ್ಮ ರೋಡ್ ಸೈಡಲ್ಲಿ ಅಥವಾ ಗುಡ್ಡಗಳಲ್ಲೆಲ್ಲ ಸಿಗತ್ತೆ ನೆಕ್ಕರಿಕ ಅಂತ ಒಂದು ತಂಬಳಿ ಎಲ್ಲ ಮಾಡ್ತೀವಲ್ವ, ಅದೇ ಥರ ಇದೆ. ಬಟ್ ಇದರಲ್ಲಿ ಒಂದು ಸ್ವಲ್ಪ ಹೈಬ್ರಿಡ್ ಥರದ್ದು ಹೂವು ಅದು ಆ್ಯಕ್ಚುಲಿ. ಬಟ್ ಗಿಡ ತುಂಬ ಆಗತ್ತೆ ದೊಡ್ಡದಾದಾಗ ಗಿಡ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಂಗಾಗಿ ನಂಗೊಂದು ತುಂಬ ಬೇಕು ಬೇಕು ಆ ಥರದ ಗಿಡ ಅಂತ ಅಕ್ಕನ ಹತ್ರ ಹೇಳ್ಬಿಟ್ಟು ಅವಳ ಮನೆಯಲ್ಲಿತ್ತು. ಸೊ ಅವಳು ಚೆನ್ನಾಗಿ ಅದನ್ನು ಬದುಕಿಸಿ ಕೊಟ್ಟಿದ್ಲು ನನಗೆ. ಫೈನಲಿ ಚೆನ್ನಾಗಿರೋ ಗಿಡದಲ್ಲಿ ಹೂವು ಕೂಡ ಆಯಿತು. ಸೊ ಖುಷಿ ಆಯಿತು ನನಗೂ. ಆ್ಯಂಡ್ ಇವಾಗ ಬೇಗ ಬೇಗ ನೀರೆಲ್ಲ ಹಾಕಿಬಿಟ್ಟು ಮತ್ತೆ ಕೆಳಗಡೆ ಹೋಗಬೇಕು. ಪಾಪು ಕೂಡ ಎದ್ಲು ಅಂತ ಅನ್ಸುತ್ತೆ, ಅವಳು ಮಲ್ಕೊಂಡಿದ್ಲು ನಾನು ಬರಬೇಕಂದ್ರೆ. ಸೊ ಇವಾಗಿನ ಎದ್ದಿದ್ದಾಳೆ. ಸೊ ಅವಳನ್ನು ಬ್ರಷ್ ಮಾಡಿಸಿ ಆಮೇಲೆ ಅವಳಿಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಸ್ಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಬೇಕು. ಎಸ್ ಫ್ರೆಂಡ್ಸ್, ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಸಿದಾಯಿತು. ಪಾಪು ಕೂಡ ಅವಳು ಅಜ್ಜಿ ಜೊತೆ ಆಟ ಆಡ್ತಾ ಇದ್ದಾಳೆ. ಅಷ್ಟರಲ್ಲಿ ನಾನು ಇಲ್ಲೊಂದು ಸ್ವಲ್ಪ ತರಕಾರಿ ಎಲ್ಲ ಕಟ್ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಸೌತೆಕಾಯಿ ಆಮೇಲೆ ಅಲಸಂಡೆ ಎಲ್ಲ ಇತ್ತು. ಸೊ ಅದನ್ನೆಲ್ಲ ಕಟ್ ಮಾಡಿ ಏನಾದರೂ ಮೇಲೋಗ್ರ ಥರ ಅಂದರೆ ಕಾಯಿ ಹುಳಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಅದಕ್ಕೆಲ್ಲ ಕಟ್ ಮಾಡ್ತಾ ಇದ್ದೀನಿ. ಇವಾಗ ತರಕಾರಿ ಎಲ್ಲ ಕಟ್ ಮಾಡಿ ತಂದಿಲ್ಲಿಟ್ಟರೆ ನೋಡಿ ಇವಳು ಏನು ಮಾಡ್ತಿದ್ದಾಳೆ ಅಂತಂದರೆ ಎರಡು ಪಾತ್ರೆಗೂ ಹಾಕ್ಕೊಂಡು ಅದನ್ನು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹಾಕ್ತಾ ಕೂತಿದ್ದಾಳೆ.
ಮದುದು ನೋಡಿ, ಎರಡು ಪಾತ್ರೆಗೂ ಹಾಕ್ಕೊಂಡು ಕೂತಿದ್ದಾಳೆ. ಏ ಅದೋ ಇವಾಗ ಟಾಯ್ಸ್ ಎಲ್ಲ ಏನು ಬೇಡ, ಈ ಥರದ್ದು ಏನಾದರೂ ಇದ್ದರೆ ಆಗುತ್ತೆ. ಟಾಯ್ಸ್ ಅಲ್ಲೇ ಮೂಲೆಯಲ್ಲಿದೆ, ಒಂದೇ ಒಂದು ಆಟ ಆಡಲ್ಲ, ಈ ಥರ ಕಿತಾಪತಿ ಏನಾದರೂ ಮಾಡ್ತಿರ್ತಾಳೆ.
ಸೊ ಅಡುಗೆ ಇನ್ನೇನು ಸ್ವಲ್ಪ ಎಲ್ಲ ರುಬ್ಬಿ ಎಲ್ಲ ಆಗಿದೆ ಆಲ್ರೆಡಿ, ನನ್ನ ಅತ್ತೆ ಮಾಡ್ಕೊತಾರದೆಲ್ಲನೂ. ಸೊ ನಾನಿವಾಗ ಜಸ್ಟ್ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಗುಡಿಸ್ಬಿಟ್ಟು ಒಂದು ಸರಿ ಮನೆಯೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಸೊ ಪಾಪು ಕೂಡ ಅಲ್ಲೇ ಆಟ ಆಡ್ಕೊತಾ ಇದ್ಲು. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದರು. ಗಂಟ್ಲೆಲ್ಲ ಸ್ವಲ್ಪ ಒಂಥರ ಒಣಗ್ದಂಗೆ ಕೆಮ್ಮು ಬಂದಂಗೂ ಎಲ್ಲ ಆಗ್ತಾಯಿದೆ, ಒಂದು ಸ್ವಲ್ಪ ಕಷಾಯ ಮಾಡಿಕೊಡು ಅಂತ ಹೇಳ್ಬಿಟ್ಟು. ಸೊ ಹಾಗೆ ಇವಾಗ ಅವ್ರಿಗೆ ಕಷಾಯ ಮಾಡೋಕ್ಕೆ ಬಂದಿದ್ದೀನಿ. ಆ್ಯಂಡ್ ಕಷಾಯಕ್ಕೆ ಏನೇನು ಹಾಕ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಸುಮ್ಮನೆ ನಿಮಗೂ ಯಾರಿಗಾದ್ರೂ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಅಷ್ಟೇ. ಆ್ಯಂಡ್ ಒಂದು ಸ್ವಲ್ಪ ಕಾಳು ಮೆಣಸು ತಗೊಂಡಿದ್ದೀನಿ. ಅದ್ರ ಜೊತೆಗೆ ಎರಡೇ ಎರಡು ಬೆಳ್ಳುಳ್ಳಿ ಎಸಳು, ಅದ್ರ ಜೊತೆಗೆ ಶುಂಠಿ, ಹಸಿ ಶುಂಠಿನ ಹಾಕ್ಕೊಂಡು ಚೆನ್ನಾಗಿ ಈ ಥರ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಒಂದು ಗ್ಲಾಸಷ್ಟು ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸಷ್ಟು ನೀರಿಗೆ ಹಾಕ್ಕೊಂಡ್ರೆ ಅದೊಂದು ಅರ್ಧ ಗ್ಲಾಸು ಇಲ್ಲ ಮುಕ್ಕಾಲು ಗ್ಲಾಸಷ್ಟು ಆಗೋ ಬತ್ತಬೇಕು. ನೀರು ಕುದ್ದು ಕುದ್ದು ಸ್ವಲ್ಪ ಆರಬೇಕು. ಆ ಥರ ಆದರೆ ಕಷಾಯ ಸ್ಟ್ರಾಂಗಾಗಿ ಚೆನ್ನಾಗಿ ರೆಡಿ ಆಗುತ್ತೆ. ಹಾಗೆ ಅದ್ರ ಜೊತೆ ಒಂದು ಸ್ವಲ್ಪ ಬೆಲ್ಲ, ತುಂಬ ಸ್ವೀಟ್ ಆಗಿದ್ರೂ ಚೆನ್ನಾಗಿರಲ್ಲ, ಒಂದು ಸ್ವಲ್ಪ ಮೀಡಿಯಮ್ ಆಗಿದ್ದರೆ ಓಕೆ. ನಿಮಗೆ ಸ್ವೀಟ್ ಬೇಡ ಅಂತಂದರೆ ಅದನ್ನು ಸ್ಕಿಪ್ ಮಾಡ್ಬೋದು. ಉಪ್ಪು ಹಾಕ್ಕೊಂಡು ಕುಡಿತಾರೆ ಕೆಲವೊಬ್ಬರು, ಬಟ್ ಹಾಗೇನು ಕೂಡ ಕುಡಿಬೋದು. ಇದು ಚೆನ್ನಾಗಿ ಕುದಿಬೇಕು, ಒಂದು 10 ನಿಮಿಷ ಆದರೂ ಚೆನ್ನಾಗಿ ಕುದಿಬೇಕು. ಲೋ ಫ್ಲೇಮಲ್ಲೂ ಕುದಿಸ್ಬೋದು, ಹೈ ಫ್ಲೇಮಲ್ಲೂ ಓಕೆ. ಸೊ ಅದಷ್ಟು ಚೆನ್ನಾಗಿ ಕುದ್ದಾಗಿದೆ ಅಂತಂದಾಗ ನೋಡಿ, ನಾನಿಲ್ಲೊಂದು ಅರ್ಧ ಸ್ಪೂನ್ ಅಷ್ಟು ಅರಶಿನ ಪುಡಿನ ಹಾಕ್ಕೊಂಡಿದ್ದೀನಿ. ಅರಶಿನ ಪುಡಿ ಹಾಕ್ಕೊಂಡು ಮತ್ತೆ ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಕಷಾಯ ರೆಡಿ ಆಗುತ್ತೆ. ತುಂಬ ಸ್ಟ್ರಾಂಗ್ ಆಗಿರಬೇಕು. ಬೆಳ್ಳುಳ್ಳಿ ಆಗಿರ್ಬೋದು, ಶುಂಠಿ ಆಗಿರ್ಬೋದು, ಕಾಳುಮೆಣಸು ಇದೆಲ್ಲನೂ ನಿಮಗೆ ಗಂಟ್ಲು ನೋವಾಗಿರ್ಬೋದು, ಶೀತ ಎಲ್ಲ ಇದ್ದರೆ ತುಂಬ ಹೆಲ್ಪ್ ಆಗುತ್ತೆ. ಇದನ್ನು ಇನ್ಫೆಕ್ಷನ್ ಥರ ಏನಾದರೂ ಇದ್ದರೆ ಅದೆಲ್ಲ ಹೋಗುತ್ತೆ. ಆ್ಯಂಡ್ ಅರಶಿನ ಕೂಡ ಅಷ್ಟೇ, ತುಂಬ ಒಳ್ಳೆ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ ಅರಶಿನದಲ್ಲಿ. ಸೊ ಅದು ಕೂಡ ನಿಮಗೆ ಶೀತ ಕಫ ಎಲ್ಲ ಇದ್ದರೆ ಅದನ್ನು ಹೋಗಲಾಡ್ಸೋಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ ಎಸ್ಪೆಷಲಿ ಈ ಅರಶಿನ ಎಲ್ಲ. ಹಾಗಾಗಿ ಇದನ್ನು ನೋಡಿ ಒಂದು ಅರ್ಧ ಗ್ಲಾಸಷ್ಟು ಕೊಡ್ತೀನಿ. ಇವಾಗ ಬಿಸಿ ಬಿಸಿ ಹಂಗೇ ಕುಡ್ಕೊಬೇಕು ಅದನ್ನು, ಸ್ವಲ್ಪ ಸ್ವಲ್ಪನೇ ಸಿಪ್ ಬೈ ಸಿಪ್ಪು. ಆವಾಗ ಗಂಟ್ಲು ನೋವಿದ್ರೆಲ್ಲ ತುಂಬಾ ಒಂಥರ ರಿಲೀಫ್ ಸಿಗುತ್ತೆ ಕೂಡ ಇನ್ಸ್ಟೆಂಟಾಗಿ. ಸೊ ಬಿಸಿ ಬಿಸಿ ಕಷಾಯ ಕೂಡ ರೆಡಿ ಆಯಿತು. ಜಾಸ್ತಿ ಕುಡಿಯೋ ಅವಶ್ಯಕತೆ ಇಲ್ಲ, ಜಸ್ಟ್ ಅರ್ಧ ಗ್ಲಾಸ್ ಕುಡಿದ್ರೆ ಸಾಕು. ನಾನು 2 ಸತಿ ಕುಡಿಯುವಷ್ಟು, ಅಂದರೆ ಒಂದು ಗ್ಲಾಸಷ್ಟು ಹಾಕಿದ್ದೀನಿ, ಒಂದು ಒಂದೂವರೆ ಗ್ಲಾಸಷ್ಟು ಹಾಕಿದ್ದೆ. ಸೊ 2 ಸತಿ ಆಗುವಷ್ಟು ಮಾಡಿದ್ದೀನಿ. ಆಮೇಲೆ ಮತ್ತೆ ಒಂದು ಸರಿ ಕುದಿಸ್ಬಿಟ್ಟು ಕೊಡೋಣ ಅಂತ, ಒಂದು ಸ್ವಲ್ಪ ಹೊತ್ತು ಆದ ನಂತರ ಬೇಕಂದರೆ ಅಂತ. ತುಂಬ ಜಾಸ್ತಿನೂ ಕುಡಿಬಾರ್ದು ಈ ಥರ ಎಲ್ಲ. ಹಾಗಾಗಿ ಕಷಾಯ ಎಲ್ಲ ಕುಡ್ದಾದ್ಮೇಲೆ ಸ್ವಲ್ಪ ತೋಟಕ್ಕೆ ಹೋಗೋಕ್ಕಿದೆ ಅಂತ ಅಂದ್ಬಿಟ್ಟು ಇಲ್ಲಿ ಹಸ್ಬೆಂಡು ಆಗ್ರೋ ಕಾರ್ಟನ್ ಹಿಡ್ಕೊಂಡು ಹೊರಟಿದ್ದಾರೆ, ಸ್ವಲ್ಪ ಏನೋ ತರೋದಕ್ಕಿತ್ತು ಅಂತ. ಆ್ಯಂಡ್ ಅಷ್ಟರಲ್ಲಿ ಪಾಪು ಕೂಡ ಬಂದಿದ್ಲು, ನಾನು ಬರ್ತೀನಿ ಅಂತ. ಅವಳನ್ನು ಸ್ವಲ್ಪ ಹೊತ್ತು ನಿಲ್ಲಿಸಿ ಕರ್ಕೊಂಡೋಗಿ ಒಂದು ಸ್ವಲ್ಪ ದೂರ ಅವಳಿಗೆ ಸಮಾಧಾನ ಆಗುತ್ತೆ ಅಂತ ಅಂದ್ಬಿಟ್ಟು ನಿಲ್ಲಿಸಿದ್ದೀನಿ. ಅವಳು ಖುಷಿ ಆಯಿತು ಅವಳಿಗೂ.
ನೋಡಿ ಫ್ರೆಂಡ್ಸ್, ಇವಳಿಗೆ ಆಟ ಆಡೋಕ್ಕೆ ಬೇರೆ ಏನೂ ಟಾಯ್ಸ್ ಎಲ್ಲ ಆಗೋದಿಲ್ಲ, ಈ ಥರದ್ದೇನಾದರೂ ಬೇಕು. ಇದೇನು ಗೊತ್ತಾ, ಮುಳ್ಸೌತೆದು ಸೀಡ್ಸು, ಅದರೆಲ್ಲ ಆಡ್ತಾಳೆ ಇವಳು. ಇವಾಗಂತೂ ಈ ಥರದೇ ಬೇಕೇನಾದರೂ. ಸೊ ಬೇರೆಲ್ಲ ಟಾಯ್ಸ್ ಎಲ್ಲ ಅಲ್ಲೇ ಇದೆ ನೋಡಿ ಮೂಲೆಯಲ್ಲಿ, ಅದು ಯಾವುದೂ ಆಗೋದಿಲ್ಲ. ಈ ಥರದ್ದೇನಾದರೂ ತರಲೆ ಮಾಡೋದಕ್ಕೇನು ಸಿಗುತ್ತೆ ಅದಿಷ್ಟ ಆಗುತ್ತೆ. ಎಲ್ಲ ಕಡೆ ಬಿಸಾಡ್ಬಿಡ್ತಾಳೆ ನೋಡಿ ನೋಡಿ ನೋಡಿ. ಇದನ್ನೆಲ್ಲ ನಾನೇನು ಆಮೇಲೆ ಎಲ್ಲ ಎತ್ತಿಡಬೇಕು. ಈ ಥರ ಎಲ್ಲ ಮಾಡ್ತಾಳೆ, ಕೇಳೋದೇ ಇಲ್ಲ ಒಂದೊಂದು ಸತಿ. ಆಗ ಮಗಳು ಬೇಡ ಬೇಡ, ನೋಡಿ ನೋಡಿ ಎಷ್ಟು ತರಲೆ ಮಾಡ್ತಿದ್ದಾಳೆ. ಈ ಥರದ್ದೆಲ್ಲ ಆದರೆ ಟೈಮ್ ಹೋಗುತ್ತೆ ಅವಳಿಗೆ ಆಟ ಆಡಿಕೊಂಡು. ಟಾಯ್ಸಲ್ಲೆಲ್ಲ ತುಂಬ ಹೊತ್ತು ಆಡಲ್ಲ. ಇದಂದರೆ ನೋಡಿ ಈ ಥರ ಏನಾದರೂ ಮಾಡೋದಕ್ಕಾಗತ್ತೆ ಅಲ್ವಾ, ಹಾಗಾಗಿ. ಹೊಸ್ಲಿಗೆ ಇಟ್ಟಿರೋ ಹೂವೆಲ್ಲ ಕಿತ್ತಾಕ್ತಾ ಇದ್ದಾಳೆ ನೋಡಿ. ಇಲ್ಲಿ ಆಲ್ರೆಡಿ ಒಂದನ್ನು ಹಾಕ್ಬಿಟ್ಲು. ಆಗ ಅಲ್ಲೇ ಮಡಿಕ್ ಬಾ, ಅಲ್ಲೇ ಮಡಿಕ್ ಬಾ, ಚಾಮಿಗೆ ಮಡಿಕ್ ಬಾ, ಹೋಗು ಹೋಗು ಹೋಗು, ಚಾಮಿಗೆ ಮಡಗು, ಅಲ್ಲಿ ಮಡಗು ಮಡಗು, ಚಾಮಿಗೆ ಮಡಿಕ್ ಬಾ, ಹೋಗು. ಚಾಮಿಗೆ ಮಡಗು, ಚಾಮಿಗೆ.
ಚಾಮಿಗೆ ಮಡಗು ನೋಡ, ಎಲ್ಲಿತ್ತು ಮಗಳು? ಚಾಮಿಗೆ ಎಲ್ಲಿ ಮಡಿಕೊಂಡಿತ್ತು ಮಡಗು? ಜಾಣೆಲ್ಲ ನೀನು. ಹಾ, ವೆರಿ ಗುಡ್ ಕಂದ. ಮಡಗು, ಏಯ್ ಮಡಗು, ಪೋಖ್ರಿ ಮಡಗು. ನಾನು ವೆರಿ ಗುಡ್ ಎಲ್ಲ ಹೇಳಟ್ಟದು ನೀನೆಂತು.
ಸೊ ಮಧ್ಯಾಹ್ನ ಆಯಿತು ಫ್ರೆಂಡ್ಸ್, ಪಾಪುಗೆ ಊಟ ಮಾಡಿಸ್ಬೇಕಿನ್ನು. ಅವಳಿಗೆ ಉಪ್ಪು ತುಪ್ಪ ಹಾಕ್ಬಿಟ್ಟು ಇವತ್ತು ನಾನು ಹೇಳ್ದೆ ಅಲ್ಲ ಆವಾಗಲೇ ಮೇಲಾರ ಅಂದರೆ ಕಾಯಿ ಹುಳಿ ಮಾಡಿದ್ದೆ, ಅದನ್ನು ಹಾಕ್ಬಿಟ್ಟು ಊಟ ಮಾಡಿಸ್ತೀನಿ ಇವಾಗ. ಊಟ ಎಲ್ಲ ಆದ ನಂತರ ಮತ್ತೆ ಇವಾಗ ಮಧ್ಯಾಹ್ನದ ನಂತರ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಡಿಕೆ ಆವಾಗಲೇ ತೊಗೊಂಬರಕ್ಕೆ ಹೋಗಿದ್ರು ಅಲ್ವಾ, ಸೊ ಅಡಿಕೆ ಎಲ್ಲ ತಂದು ಸ್ವಲ್ಪ ಹಾಕಿದ್ರು ಇಲ್ಲಿ. ಅವಳಿಗಂತೂ ನೋಡಿಬಿಟ್ಟು ಸಿಕ್ಕಾಪಟ್ಟೆ ಖುಷಿ ಆಯಿತು. ಇಲ್ಲಿ ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದಾಳೆ ಅವಳೀಗ.
Hello friends, welcome back. Friends, ಇವಾಗ ಟೈಮ್ ಬಂದು 6 ಗಂಟೆ. ಇವಾಗ ಸ್ವಲ್ಪ ಹೊರಗಡೆ ಹೊರಟಿದ್ದೀವಿ, ಪುತ್ತೂರ್ಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಆವಾಗಲೇ ವ್ಲಾಗ್ ಎಲ್ಲ ಕಂಟಿನ್ಯೂ ಮಾಡಿಲ್ಲ. ಆಮೇಲೆ ನಾನು ಬೆಳಗ್ಗೆ ಒಂದು ಸ್ವಲ್ಪ ವ್ಲಾಗ್ ಮಾಡಿದ್ದೆ, ಆಮೇಲೆ ಕಂಟಿನ್ಯೂ ಮಾಡೋಕ್ಕೆ ಆಗಿರಲಿಲ್ಲ. ಇವ್ ನೋಡಿ ಇಲ್ಲಿ ಹೊರಗಡೆ ಹೋಗ್ತೀವಿ ಅಂತಂದ್ರೆ ಖುಷಿ ಇವಳಿಗೆ. ಸೊ ಹಂಗಾಗಿ ಫುಲ್ ಎಕ್ಸೈಟ್ ಆಗಿರ್ತಾಳೆ ಅವಳು. ಕಾರಲ್ಲಿ ಎಲ್ಲೇ ಕರ್ಕೊಂಡು ಹೋಗ್ಲಿ ಅವಳು ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಆ್ಯಂಡ್ ಕಿಟ್ ಆಗ ಸೊ ಹಾಗೇನೆ ವ್ಲಾಗ್ ಕೂಡ ಇವಾಗ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಲಾಕ್
ಇದು ಆ್ಯಕ್ಚುಲಿ ಸಡನ್ ಪ್ಲಾನ್ ಆಗಿತ್ತು. ನಾವು ಏನೋ ಹೋಗ್ಬೇಕು ಅಂತ ಲಾಸ್ಟ್ 5 ಗಂಟೆಗೆ ಡಿಸೈಡ್ ಮಾಡಿ ಮತ್ತೆ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಹಸ್ಬೆಂಡ್ಗೆ ಏನೋ ಸ್ವಲ್ಪ ಕೆಲಸ ಎಲ್ಲ ಇತ್ತು, ಹಾಗಾಗಿ ಹೊರಟಿರೋದು. ಹಾಗೆ ಹೋಗ್ತಾ ನಾವು ಕೂಡ ಬರ್ತೀವಿ ಅಂತ.
ಶಾಪಿಂಗ್ ಇದೆ, ಅದೇ ಹೇಳಿಲ್ಲ.
ಆ್ಯಂಡ್ ಸ್ವಲ್ಪ ಶಾಪಿಂಗ್ ಇದೆ. ಎಸ್, ಅದೊಂದು ಸ್ವಲ್ಪ ಶಾಪಿಂಗ್ ಇದೆ, ಗ್ರೋಸರೀಸು ಸ್ವಲ್ಪ.
ಅದನ್ನೇ ಹೇಳಲ್ಲ, ಹಸ್ಬೆಂಡ್ ಕೆಲಸ ಇದೆ ಅಂತ ಮಾತ್ರ ಹೇಳ.
ಫಸ್ಟ್ ಆ್ಯಕ್ಚುಲಿ ನಾನು ಶಾಪಿಂಗ್ ಅಂತಂದ್ರೆ ಅವ್ರೇನು ಅಷ್ಟು ಈಸಿಯಾಗಿ ಹೊರಡ್ತಾರಾ? ಇಲ್ಲ. ಸೊ ಅವ್ರು ಫಸ್ಟ್ ಮೇನ್ ಕೆಲಸ ಇದ್ರೆ ನಾನು ಸೈಡಲ್ಲಿ ನನ್ನ ಕೆಲಸಗಳೇನಾದರೂ ಇದ್ರೆ ನಾನು ಬರ್ತೀನಿ ಅಂತ ಹೇಳ್ತೀನಿ ಅಷ್ಟೇ, ಆಯ್ತಾ? ಹಾಗಾಗಿ ಒಂದು ಸ್ವಲ್ಪ ನನಗೂ ಒಂದು ಸ್ವಲ್ಪ ಶಾಪಿಂಗ್ ಆಗಬೇಕಿತ್ತು, ಅದು ಕೂಡ ಮಾಡಿಕೊಂಡು ಆಮೇಲೆ ವಾಪಸ್ ಬರೋದು ಅಂತ ಅನ್ಕೊಂಡಿದ್ದೀವಿ. ಇವಾಗಲೇ ಟೈಮ್ 6 ಗಂಟೆ, 6:30 ಹಂಗೆ ರೀಚ್ ಆದರೆ ಒಂದು 1 hour 2 hours ಕೆಲಸ ಎಲ್ಲ ಮುಗಿಸಿ ಬರುವಷ್ಟರಲ್ಲಿ ಆಗುತ್ತೆ. ಏನಂದ್ರೆ ಪಾರ್ಕ್ ಮಾಡಿಬಿಟ್ಟು ಊರು ನಮಗೆ ಬೇಕಾದಲ್ಲಿ ಅಷ್ಟು ಈಸಿಯಾಗಿ ಹೋಗೋಕ್ಕಾಗಲ್ಲ ನೋಡಿ. ಅದೇ ಒಂದು ಕೆಲಸ. ಕಾರಲ್ಲಿ ಹೋದ್ರೆ ಪಾರ್ಕ್ ಮಾಡಿ ನಡ್ಕೊಂಡು ಹೋಗ್ಬೇಕಾಗತ್ತೆ, ಅದೇ ಒಂದು ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗ್. ಹಂಗಾಗಿ ಒಂದು 2 hours ಬೇಕಾಗತ್ತೆ. ಸರಿ, ಇವಾಗ ಮತ್ತೆ ನಾನು ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನಾವೇ ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಗೊತ್ತಿಲ್ಲ, ಎಲ್ಲಿ ಏನು ಕೆಲಸ ಇದೆ.
ರಿಲಯನ್ಸ್ಗೆ ಹೋಗ್ಬೇಕು ಒಮ್ಮೆ.
ರಿಲಯನ್ಸ್ಗೆ ಹೋಗ್ಬೇಕು ನಾನೇ ಹೇಳಿದ್ದೆ ಆ್ಯಕ್ಚುಲಿ. ಲಾಸ್ಟ್ ಟೈಮ್ ಒಂದ್ಸರಿ ನಂಗೇನು ಹಸಿ ಬಟಾಣಿ ಅದೆಲ್ಲ ಬೇಕಿತ್ತು.
ರಶ್ ಇದ್ರೆ ಹೋಗೋದು ಬೇಡ ಅಂತ ಹೇಳಿದ್ದೀನಿ.
ಈ ತರನೇ ಹೇಳ್ತಾರೆ. ನಮ್ಮ ಪುತ್ತೂರು ದರ್ಬೆಯಲ್ಲಿರೋ ರಿಲಯನ್ಸ್ ಅಲ್ಲಿ ಪಾರ್ಕಿಂಗ್ಗೆ ಜಾಗ ಇರಲ್ಲ. ಅಲ್ಲಿ ಇರೋ ಬರೋ ಆಟೋದವರು, ಆಮೇಲೆ ಒಂದ್ ಸ್ವಲ್ಪ ಕಸ್ಟಮರ್ಸ್ ಎಲ್ಲಾನು ಅಲ್ಲೇ ಪಾರ್ಕ್ ಮಾಡ್ಬಿಡ್ತಾರೆ ರೋಡ್ ಸೈಡ್ ಅಲ್ಲಿ. ಆಮೇಲೆ ನಾವೇನಾದ್ರೂ ಏನಾದ್ರು ಶಾಪಿಂಗ್ ಮಾಡ್ತೀವಲ್ವಾ, ಅದೆಲ್ಲ ಕಾರ್ಟ್ ಫುಲ್ ಆಗ್ಬಿಟ್ಟು ಕಾರ್ಟ್ ಅನ್ನಾದ್ರೂ ತಳ್ಕೊಂಡು ಹೋಗೋಣ ಅಂತಕ್ಕೂ ಬಿಡಲ್ಲ ಅವರು. ಅಲ್ಲೇ ಹತ್ರ ಇದ್ರೆ ಬಿಡಕ್ ಬಿಡ್ತಾರೆ. ದೂರ ಪಾರ್ಕ್ ಮಾಡ್ಬಿಟ್ಟು ಬಂದ್ರೆ ಅದನ್ನು ಆಗಲ್ಲ, ಎಷ್ಟು ಅಂತ ಹೊತ್ಕೊಂಡ್ ಬರೋದಲ್ವಾ. ಅದಕ್ಕೆ ಅವರಂತೂ ನಿಲ್ಸೋದಿಲ್ಲ, ಇಲ್ಲಿ ಬೇಡ ಇಲ್ಲಿ ಬೇಡ, ನಿಂಗೆ ಏನ್ ಬೇಕು ಬೇರೆ ಕಡೆಯಿಂದ ತಗೊಳ್ಳೋಣ, ರಿಲಯನ್ಸ್ಗಂತೂ ಬೇಡ, ನಾನ್ ಬರೋದಿಲ್ಲ ಅಂತ ಅಂತಾರೆ. ಫೈನಲ್ ಇವತ್ತು ಹೋಗ್ಲೇಬೇಕು ಅಂತ ಹೇಳಿದೀನಿ, because ನಾನು ತುಂಬಾ ದಿನದಿಂದ ಒಂದಷ್ಟು ಐಟಮ್ಸ್ ಎಲ್ಲ ಲಿಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ತಗೊಂಡ್ ಬರ್ಬೇಕು ಅಂತ. ಹಂಗಾಗಿ ನಂಗೊಂದ್ಸ ನೋಡೋಣ, ಇವತ್ತು ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ದಾರೆ, ಹಾಗಾಗಿ. ಸೊ ಎಸ್, ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಮತ್ತೆ ನಾನು ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ನಾವಿಲ್ಲಿ ಕಾರಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಹಸ್ಬೆಂಡ್ ಇಲ್ಲೇ ಒಂದು ಸ್ಟೇಷ್ನರಿ ಶಾಪ್ಗೆ ಹೋಗಿದ್ದಾರೆ, ಏನೋ ಸ್ವಲ್ಪ ಐಟಮ್ಸ್ ಬೇಕು ಅಂತ ತೊಗೊಂಡು ಬರೋಕ್ಕೆ. <laughs> ನಾವಿಲ್ಲೇ ವೆಯ್ಟ್ ಮಾಡ್ತಾ ಇದ್ದೀವಿ. ಪಾಪ ಅಂತೂ ಫುಲ್ ಲೈಟ್ಸ್ ಎಲ್ಲ ನೋಡ್ಬಿಟ್ಟು ಕಳೆದು ಹೋಗ್ಬಿಟ್ಟಿದ್ದಾಳೆ, ಎಲ್ಲ ನೋಡ್ಕೊಂಡು ಕೂತಿದ್ದಾಳೆ. ಸಿಕ್ಕಾಪಟ್ಟೆ ವೆಹಿಕಲ್ಸ್ ಬರ್ತಾ ಇದೆ. ಸೊ ನೋಡೋಕ್ಕೊಂಥರ ಚೆನ್ನಾಗಿ ಅನಿಸುತ್ತೆ. ಬನ್ನಿ, ನಾನು ಮತ್ತೆ ನಾವು ಇನ್ನು ಎಲ್ಲೋ ಬೇರೆ ಕಡೆ ಎಲ್ಲ ಹೋಗೋದಕ್ಕಿದೆ, ಅದೆಲ್ಲ ಆದ ನಂತರ ಮತ್ತೆ ಸಿಗ್ತೀನಿ, ಆಯಿತಾ?
ಅದಕ್ಕೆ.
ಫ್ರೆಂಡ್ಸ್, ಇವಾಗ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ನಾವು ಮೋಸ್ಟ್ ಆಫ್ the time ಪುತ್ತೂರಿಗೆ ಬಂದಾಗ ಬರ್ತೀವಿ ಅಲ್ವಾ, ನಿಮಗೆ ಲಾಸ್ಟ್ ವ್ಲಾಗಲ್ಲೆಲ್ಲ ಹೇಳಿದ್ದೀನಿ ನಾನು. ಹಾಗೆ ಇವಾಗ ಬಂದಿದ್ದೀವಿ. ಇವಾಗಿನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮತ್ತೆ ಬೇರೆ ಕೆಲಸ ಎಲ್ಲ ಮಾಡೋದು. ಸೊ ಬನ್ನಿ, ಇವಾಗ ಹೋಗೋಣ. ಪೂಜೆ ಎಲ್ಲ.
ಎಸ್ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ಎಲ್ಲ ತೊಗೊಂಡು ಇವಾಗ ವಾಪಸ್ ಹೊರಟ್ವಿ. ಇನ್ನು ಹೋಗ್ತಾ ಒಂದು ಸ್ವಲ್ಪ ಹಸ್ಬೆಂಡ್ಗೂ ಏನೋ ಒಂದು ಸ್ವಲ್ಪ ಪ್ಲಾಸ್ಟಿಕ್ ಕವರ್ಸು ಆ ಥರದ್ದೆಲ್ಲ ಬೇಕಿತ್ತಂತೆ ನರ್ಸರಿಗೆ. ಸೊ ಅದನ್ನೆಲ್ಲ ತೊಗೊಂಡು ಹಾಗೆಯೇ ರಿಲಯನ್ಸ್ಗೆ ಹೋಗಿ ಒಂದು ಸ್ವಲ್ಪ ಶಾಪಿಂಗ್ ಇದೆ, ಅದನ್ನು ಕೂಡ ಮುಗಿಸ್ಕೊಂಡು ಅಲ್ಲಿಂದ ಮತ್ತೆ ವಾಪಸ್ ಹೋಗೋದು ಅಂತ ಅಂದ್ಕೊಂಡಿದ್ದೀವಿ. ಈಗ ಆಲ್ರೆಡಿ ರಿಲಯನ್ಸ್ ಹತ್ರ ಬಂದಿದ್ದೀವಿ. ಅಲ್ಲೊಂದು ಸಣ್ಣ ಕ್ಲಿಪ್ಪಿಂಗನ್ನು ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಹಾಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.